ಇಲ್ಲಿ ಹೋಗಿ ಬಂದಿರ್ತಾನೆ, ಕತೆ ಹೇಳ್ತಾನೆ.
ಎಲ್ಲಿದ್ದೀರಿ ನೀವು?
ಹೇಳ. ನಾವು ಹೊಸ restaurant ಓಪನ್ ಮಾಡಿದ್ರಾ?
ನಾವು ಇವತ್ತಿನ ದಿನ ನಮ್ಮ ಎಸ್.ಆರ್. ವಿಶ್ವನಾಥ್, ನಮ್ಮ ಶಾಸಕರು, ಅವರ ಆಶೀರ್ವಾದದೊಂದಿಗೆ ನಮ್ಮ ವಾಣಿಶ್ರೀ ಅಕ್ಕ ಮತ್ತು ಅಲೋಕ್ ವಿಶ್ವನಾಥ್ ಅವರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಇವತ್ತಿನ ದಿವಸ ಭಾಳ ಸಂತೋಷ ಆಯಿತು ನನಗೆ. ಅವ್ರು ಬಂದು ಅವರು ನಮಗೆ ತುಂಬ ಬೆನ್ನೆಲುಬಾಗಿ ನಿಂತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಈ ಪ್ರೆಸಿಡೆನ್ಸಿ ಯೂನಿವರ್ಸಿಟಿ ಸುತ್ತಮುತ್ತ ಯಾವುದೇ ತರಹದ ಹೋಟೆಲ್ಗಳಿಲ್ಲ, ಚೆನ್ನಾಗಿರೋಂಥ ಹೋಟೆಲ್ ಇಲ್ಲ. ಫ್ಯಾಮಿಲಿ ಬಂದು ಕೂತ್ಕೊಂಡು ಅವ್ರ ಕುಟುಂಬ ಸಮೇತರಾಗಿ ಇಲ್ಲಿ ಒಂದು ಕಾರ್ಯಕ್ರಮಗಳು, ಅವರ ಮನೆ ಕಾರ್ಯಕ್ರಮಗಳಿರ್ಬೋದು, ಬರ್ತಡೇ ಕಾರ್ಯಕ್ರಮಗಳಿರ್ಬೋದು, ಈ ಅವ್ರದ್ದು ಏನೇ ಒಂದು ಕಾರ್ಯಕ್ರಮಗಳನ್ನು ಬಂದು ಕುಟುಂಬ ಸಮೇತ ಬಂದು ಇಲ್ಲಿ ಹೋಮ್ ಥಿಯೇಟ್ರ್ ಇದೆ, ಪ್ರೈವೇಟ್ ಥಿಯೇಟ್ರು, ಪ್ರೈವೇಟ್ ಥಿಯೇಟ್ರಲ್ಲಿ ಬರ್ತ್ಡೇ ಪಾರ್ಟಿ, ಆ್ಯನಿವರ್ಸರಿ ಈ ಥರದ್ದೆಲ್ಲ ಅವರು ಮಾಡ್ಕೊಂಡು ಅವ್ರ ಕುಟುಂಬದ ವರ್ಗದವರು ಪ್ರೈವೇಟಾಗಿ ಮಾಡ್ಕೊಂಡು ಹೋಗ್ಬೋದು. ಮತ್ತು ಪ್ರೈವೇಟ್ ಹಟ್ಗಳಿದ್ದಾವೆ, ಮಾಕ್ಟೈಲ್ ಬಾರ್ ಇದೆ, ಕಾನ್ಫರೆನ್ಸ್ ಹಾಲ್ ಇದೆ, ಹಾಲ್ ಇದೆ, ಪಾರ್ಟಿ ಹಾಲ್ ಇದೆ. ಯಾವ ಥರ ಬೇಕಾದ್ರೂ ಇಲ್ಲಿ ಅವ್ರು ಬಂದು ನಿಸ್ಸಂಕೋಚವಾಗಿ ಆರಾಮಾಗಿ ಯಾವುದೇ ಥರದ ಅವರ ಪ್ರೈವಸಿಗೆ ಧಕ್ಕೆ ಆಗ್ದಂಗೆ ನಮ್ಮ ಏನಿದೆ ನಮ್ಮ ತಂಡ ಅವ್ರಿಗೆ ಏನು ಬೇಕು ಸುಸಜ್ಜಿತವಾದಂತಹ ವ್ಯವಸ್ಥೆಗಳನ್ನ ಮಾಡಿಕೊಟ್ಟು, ಊಟದ ವ್ಯವಸ್ಥೆ ಇರ್ಬೋದು, ಅಕಾಮಿಡೇಷನ್ ವ್ಯವಸ್ಥೆಗಳಿರ್ಬೋದು, ಇವನ್ನೆಲ್ಲ ಮಾಡಿಕೊಡ್ತಾರೆ. ಹಾಗಾಗಿ ನೀವು ದಯವಿಟ್ಟು ನನ್ನ ಕಳಕಳಿಯ ಪ್ರಾರ್ಥನೆ, ಇದು ನಿಮ್ಮ restaurant, ಇದು ನಿಮ್ಮ F16 resto. ಈ ರೆಸ್ಟೋರೆಂಟ್ಗೆ ಬರಬೇಕು. ಈ ರೆಸ್ಟೋರೆಂಟಿಗೆ ಬಂದು ಒಂದು ಊಟ ಮಾಡಿ ನಮಗೊಂದು ಆಶೀರ್ವಾದ ಮಾಡಬೇಕಾಗಿ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಕೆ.ಪಿ. ಮಂಜುನಾಥ್ ಅಂತೇಳಿ, ಶಿವಕೋಟೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, BJP ರೈತ ಮೋರ್ಚಾ ಹೋಬಳಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಈ F16 ರೆಸ್ಟೋನ ಮಾಲೀಕರು ಆಗಿದ್ದೀವಿ. ದಯವಿಟ್ಟು ಬನ್ನಿ.